Hi all of you, ಇವತ್ತಿನಿದೆಲ್ಲ M S Word ಒಳಗಡೆ ಈ ಪೇಜ್ ಲೇಔಟ್ ಒಳಗಡೆ ಇದ್ದಂಥ ಈ page setup ಅನ್ನುವಂಥ ಈ ಗ್ರೂಪ್ ಬಗ್ಗೆ ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡೋಣ. ಫಸ್ಟ್ ಒನ್ ಏನಿದೆಲ್ಲ ಮಾರ್ಜಿನ್ ಅಂತೇಳಿದೆ. ಮಾರ್ಜಿನನ್ನು ನೀವು ಸ್ಟಡಿ ಮಾಡೋಕ್ಕಿಂತ ಮೊದಲು ಇಲ್ಲಿ ಕೆಲವೊಂದಿಷ್ಟು ಶಾಂಪಲ್ ಟೆಸ್ಟ್ ತೊಳೆ. ವಿಜಿಕಲ್ ಟು ರ್ಯಾಂಡ್ ಅಂತೇಳಿ ಟೈಪ್ ಮಾಡಿ ಬ್ರ್ಯಾಕೆಟ್ ಓಪನ್ ಮಾಡಿ. ಇಲ್ಲೇ ನಮ್ಮ ಟೆಸ್ಟ್ ಜಾಸ್ತಿ ಬೇಕಾಕೈತಿ, ಅದಕ್ಕೆ ನಾ ಏನಿದೆಲ್ಲ ಇಲ್ಲಿ ಟ್ವೆಂಟಿ ಟ್ವೆಂಟಿ ಪ್ಯಾರಾಗ್ರಾಫ್ ಬೇಕು, ಈಚ್ ಪ್ಯಾರಾಗ್ರಾಫ್ ಒಳಗಡೆ ಟೆನ್ ಸೆಂಟೆನ್ಸ್ ಬೇಕು ಅಂತೇಳಿ ಕೊಡ್ತಾನೆ. ಟ್ವೆಂಟಿ ಪ್ಯಾರಾಗ್ರಾಫ್ ಫಸ್ಟ್ ಕೊಡೋದೇನಿದೆಯಲ್ಲ ಪ್ಯಾರಾಗ್ರಾಫು, ಈಚ್ ಪ್ಯಾರಾಗ್ರಾಫ್ ಒಳಗಡೆ ಎಷ್ಟು ಸೆಂಟೆನ್ಸ್ ಬೇಕಂತೇಳಿ ಈ ಸೆಕೆಂಡ್ ಒನ್ ಕೊಡಬೇಕು. ಈ ಟೈಪ್ ಕೊಟ್ಟು ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡಿ ಈ ಟೈಪ್ ಏನಾಕತಿ ಶಾಂಪಲ್ ಟೆಸ್ಟ್ ಈ ಟೈಪ್ ಡಿಸ್ಪ್ಲೇ ಆಕತಿ. ಈ ಟೈಪ್ ಶಾಂಪಲ್ ಟೆಸ್ಟ್ ತೊಳೆ. ಈಗ ಈ ಅಷ್ಟು ಟೆಸ್ಟನ್ನು ಸೆಲೆಕ್ಟ್ ಆಲ್ ಮಾಡಿ, ಸೆಲೆಕ್ಟ್ ಆಲ್ ಮಾಡಿ ಕಂಟ್ರೋಲ್ ಜೆ ಪ್ರೆಸ್ ಮಾಡಿ ಜಸ್ಟಿಫೈ ಮಾಡಿ. ಇಲ್ಲಿದೆಯಲ್ಲ ಈ ಸುತ್ತಲೂ ಇದ್ದಂಥ ಈ ವೈಟ್ ಸ್ಪೇಸ್ಗೆ ನಾವು ಏನಂತ ಹೇಳ್ತೇವೆ, ಮಾರ್ಜಿನ್ ಅಂತ ಹೇಳ್ತೇವೆ. ಈ ಟೈಪ್ ನೋಡಿ, ಇದು ಮಾರ್ಜಿನ್. ಇದು ಈ ಮಾರ್ಜಿನ್ ಅನ್ನ ನೀವು ಅಡ್ಜಸ್ಟ್ಮೆಂಟ್ ಮಾಡಬೇಕಂದಾಗ ಈ ಮಾರ್ಜಿನ್ ಅನ್ನುವಂಥ ಈ ಆಪ್ಷನ್ ಅನ್ನು ಯೂಸಸ್ ಮಾಡ್ಬೋದು, ಇಲ್ಲ ಈ ಒಂದು ಸ್ಕೇಲನ್ನು ಯೂಸಸ್ ಮಾಡಿ ನೀವೇನು ಮಾಡ್ಬೋದು, ಮಾರ್ಜಿನ್ ಅನ್ನ ಸೆಟ್ ಮಾಡ್ಬೋದು. ಎಕ್ಸಾಂಪಲ್ ಇಲ್ಲೇನು ಮಾಡಿ ಮೌಸ್ ಪಾಯಿಂಟ್ ಅನ್ನ ಈ ಟೈಪ್ ತೊಗೊಂಬನ್ನಿ, ಆಟೋಮೆಟಿಕ್ಲಿ ಇಲ್ಲಿ ಕೇಳ್ದೈತೆ ನಿಮ್ಗೆ ಲೆಫ್ಟ್ ಮಾರ್ಜಿನ್ ಅಂತ ಹೇಳಿ ಕೇಳ್ದೈತೆ. ಲೆಫ್ಟ್ ಮಾರ್ಜಿನ್ ಅಂತ ಹೇಳಿ ಕೊಟ್ಟಾಗ ಲೆಫ್ಟ್ ಕ್ಲಿಕ್ ಪ್ರೆಸ್ ಮಾಡಿ ಏನು ಮಾಡಿ ಈ ಟೈಪ್ ನೀವು ಮಾರ್ಜಿನ್ ಅನ್ನ ಏನು ಮಾಡ್ಬೋದು, ಈ ಟೈಪ್ ಸೆಟ್ ಮಾಡ್ಬೋದು. ನೋಡಿ ಈ ಕಡೆ ಏನಾಯ್ತು, ಮಾರ್ಜಿನ್ ಈ ಟೈಪ್ ಸೆಟ್ ಆಯ್ತು. ನೆಕ್ಸ್ಟ್ ಒನ್ ಈ ಕಡೆ ಬನ್ನಿ, ಈ ಕಡೆ ತೊಗೊಂಡು ಈ ಟೈಪ್ ನೀವು ಏನು ಮಾಡ್ಬೋದು, ರೈಟ್ ಮಾರ್ಜಿನ್ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಈ ಟೈಪ್ ಸೆಟ್ ಮಾಡ್ಬೋದು. The next one ಇದು ಸೇಮ್ ಈ ಕಡೆ ಸ್ಕೇಲ್ ತಗೊಂಡು ಈ ಟಾಪ್ ಮಾರ್ಜಿನ್ ಎಷ್ಟು ಬೇಕಲ್ಲ ಅಷ್ಟು ಸೆಟ್ ಮಾಡ್ಬೋದು. The next one ಇಲ್ಲಿ ತಳಗಡೆ ಬೇಕಾಗಿತ್ತ ಬಾಟಮ್ ಈ ಟೈಪ್ ಸೆಟ್ ಮಾಡ್ಬೋದು. ಈ ಟೈಪ್ ನಾವು ಏನು ಮಾಡ್ಬೋದು, ಬೈ ಸ್ಕೇಲ್ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಮಾರ್ಜಿನ್ ಅನ್ನ ಈ ಟೈಪ್ ಸೆಟ್ ಮಾಡ್ಬೋದು. ಒಂದು ಇಲ್ಲ ನಾವು ಸ್ಕೇಲಿಲೇ ಈ ಟೈಪ್ ಸೆಟ್ ಮಾಡೋದು ಲೇಟ್ ಆಕತೆ, ಅವಾಗ ಏನು ಮಾಡ್ಬೋದು ನೀವು ಇಲ್ಲಿ ಇದ್ದಂಥ ಈ ಮಾರ್ಜಿನ್ ಅನ್ನುವಂಥ ಈ ಆಪ್ಷನ್ ಅನ್ನ ಯೂಸಸ್ ಮಾಡ್ಬೋದು. ಇಲ್ಲಿ ಟೈಪ್ಸ್ ಆಫ್ ಮಾರ್ಜಿನ್ ಏನು ಮಾಡ್ತೈತೆ ಈ ಟೈಪ್ ಶೋ ಮಾಡ್ತದೆ. ಈ ಫಸ್ಟ್ ಒನ್ ನಾರ್ಮಲ್ ಅಂತ ಹೇಳಿದೆ, ನಾರ್ಮಲ್ ಅಂತ ಹೇಳಿ ಜಸ್ಟ್ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಏನಾಗತ್ತೆ ಮಾರ್ಜಿನು ಡಿಫಾಲ್ಟ್ ಆಗಲಿತ್ತಲ್ಲ ಫಸ್ಟ್ಗೆ ಆ ಟೈಪ್ ಸುತ್ತಲೂ ಏನಾಗತ್ತೆ ಒಂದೊಂದು ಇಂಚು ಮಾರ್ಜಿನ್ ತನ್ನಿಂದ ತಾನು ಸೆಟ್ ಆಕತ್ತೆ. ನೆಕ್ಸ್ಟ್ ಒಂದು ನ್ಯಾರೋ ಅಂತ ಹೇಳಿದೆ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿ ಇದೇನು ಮಾಡ್ತೈತೆ ಇದು ನೋಡಿ point five point five point five point five means ಸುತ್ತಲೂ ನಿಮ್ಗೆ ಏನಿದೆಲ್ಲ ಪಾಯಿಂಟ್ ಫೈವ್ ಇಂಚ್ ಏನು ಮಾಡ್ತೈತೆ ಅದು ಮಾರ್ಜಿನ್ ಅನ್ನ ಈ ಟೈಪ್ ಸೆಟ್ ಮಾಡುತ್ತೆ. ಈ ಟೈಪ್ ನೀವು ಏನಿದೆಲ್ಲ ಯಾವ ಟೈಪ್ ಮಾರ್ಜಿನ್ ಟೈಪ್ಸ್ ಬೇಕಲ್ಲ ಆ ಟೈಪ್ ಏನು ಮಾಡ್ಬೋದು ಇಲ್ಲಿ ಯೂಸಸ್ ಮಾಡ್ಬೋದು. ಎಕ್ಸಾಂಪಲ್ ಇದೊಂದು ಟೈಪ್ ಇದೆ ನೋಡಿ, ಇದು ಟಾಪ್ ಒನ್ ಇಂಚ್ ಇದೆ, ಬಾಟಮ್ ಒನ್ ಇಂಚ್ ಇದೆ, ಲೆಫ್ಟ್ ರೈಟ್ ಏನಾಗಿದೆ ಪಾಯಿಂಟ್ ಸೆವೆನ್ ಫೈವ್ ಇದೆ ಈ ಟೈಪ್. Then next one ಇಲ್ಲಿ ಬನ್ನಿ, ಇದು ಟಾಪು ಬಾಟಮ್ ಒಂದೊಂದು ಇಂಚ್ ಇದೆ, ಲೆಫ್ಟ್ ರೈಟ್ ಏನಾಗಿದೆ ಟೂ ಇಂಚ್ ಇದೆ, ವೈಡ್ ಅಂತೇಳಿ ಇದನ್ನ ಜಸ್ಟ್ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಏನಾಗತ್ತೆ ಈ ಟೈಪ್ ಮಾರ್ಜಿನ್ ಏನಾಗತ್ತೆ ತನ್ನಿಂದ ತಾನ ಈ ಟೈಪ್ ಸೆಟ್ ಆಗ್ತದೆ. ಈ ಟೈಪ್ ನೀವು ಏನು ಮಾಡ್ಬೋದು, ನಿಮ್ಮ ಕೆಲಸದೊಳಗಡೆ ಯಾವ ಟೈಪ್ ನಿಮಗೆ ಮಾರ್ಜಿನ್ ಸ್ಟೈಲ್ ಬೇಕಾಗತ್ತೆ ಆ ಟೈಪ್ ಮಾರ್ಜಿನ್ ಅನ್ನ ಏನು ಮಾಡ್ಬೋದು ಇಲ್ಲಿ ಚೂಸಸ್ ಮಾಡ್ಬೋದು. That's all.
ನೆಕ್ಸ್ಟ್ ಒನ್ ಏನಿದೆಲ್ಲ ಓರಿಯೆಂಟೇಷನ್ ಅಂತ ಹೇಳಿದೆ ನೋಡಿ. ಓರಿಯೆಂಟೇಷನ್ ಒಳಗಡೆ ಏನಿದೆಲ್ಲ ಪೋರ್ಟ್ರೇಟ್ ಅಂತ ಹೇಳಿ ಒಂದು ಆಪ್ಷನ್ ಇದೆ, ಲ್ಯಾಂಡ್ಸ್ಕೇಪ್ ಅಂತ ಹೇಳಿ ಇನ್ನೊಂದು ಆಪ್ಷನ್ ಇದೆ. ಪೋರ್ಟ್ರೇಟ್ ಅಂದಾಗ ನಿಮ್ಮ ಪೇಜ್ ಏನಾಗತ್ತೆ ಈ ಟೈಪ್ ಹೈಟ್ ಒಳಗಡೆ ಜಾಸ್ತಿ ಆಕತ್ತೆ. ಇಲ್ಲ ನಿಮ್ಗೆ ಈ ಟೈಪ್ ವಿಡ್ತ್ ಒಳಗಡೆ ಜಾಸ್ತಿ ಬೇಕಾಗಿತ್ತು ಅಂದಾಗ ಓರಿಯೆಂಟೇಷನ್ ಒಳಗಡೆ ಬಂದು ಇಲ್ಲಿದ್ದಂತ ಈ ಲ್ಯಾಂಡ್ಸ್ಕೇಪ್ ಅನ್ನುವಂತ ಈ ಆಪ್ಷನ್ ಅನ್ನ ಜಸ್ಟ್ ಕ್ಲಿಕ್ ಮಾಡಿ ಓರಿಯೆಂಟೇಷನ್ ಏನಾಗತ್ತೆ ಈಗ ಲ್ಯಾಂಡ್ಸ್ಕೇಪ್ ಒಳಗಡೆ ಸೆಟ್ ಆಗುತ್ತೆ ನೋಡಿ. ಈ ಟೈಪ್ ಈ ಟೈಪ್ ನಿಮ್ಗೆ ಯಾವ ಟೈಪ್ ಓರಿಯೆಂಟೇಷನ್ ಬೇಕಲ್ಲ ಆ ಟೈಪ್ ಚೂಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ ಸೈಜ್ ಅಂತೇಳಿ. ಸೈಜ್ ಏನಿದೆಲ್ಲ ಗೊತ್ತಿದೆ, ನಿಮ್ಮ ಪೇಪರ್ ಸೈಜು, ನೀವು ಪ್ರಿಂಟ್ ಮಾಡುವಂತ ಪೇಪರು ಯಾವ ಸೈಜ್ ಇದೆಯಲ್ಲ ಆ ಸೈಜ್ ಅನ್ನು ಏನ್ ಮಾಡ್ಬೋದು ನೀವು ಇಲ್ಲಿ ಚೂಸಸ್ ಮಾಡಬಹುದು. ಎಕ್ಸಾಂಪಲ್ ಬಿ ಫೋರ್ ಅಂತೇಳಿ ಇದೆ, ಎ ಫೋರ್ ಇದೆ, ಲೀಗಲ್ ಸೈಜ್ ಇದೆ. ಲೀಗಲ್ ಅಂತೇಳಿ ಚೂಸ್ ಮಾಡಿ ಲೀಗಲ್ ಸೈಜ್ ಒಳಗಡೆ ಸೆಟ್ ಆಯ್ತು ನೋಡಿ ಈ ಟೈಪ್. ಈಗ ಎಷ್ಟು ಪೇಜ್ ಆಗಿದೆ ಇದು? ಫೋರ್ ಆ್ಯಂಡ್ ಹಾಫ್ ಪೇಜ್ ಆಗಿದೆ. ಈ ಫೋರ್ ಆ್ಯಂಡ್ ಹಾಫ್ ಪೇಜ್ ಅನ್ನ ನೀವು ಮತ್ತೆ ವಾಪಸ್ ಎ ಫೋರ್ ಅಂತೇಳಿ ವಾಪಸ್ ಏನಾಗುತ್ತೆ ಜಾಸ್ತಿ ಆಯ್ತು ನೋಡಿ, ಹೇಳ್ತಾ ಸಿಕ್ಸ್ ಪೇಜಸ್ ಆಯ್ತು. ಈ ಟೈಪ್ ಏನಿದೆಲ್ಲ ಲೀಗಲ್ ಸೈಜ್ಗಿಂತ ಎ ಫೋರ್ ಸೈಜ್ ಏನಿದೆಲ್ಲ ಸ್ಮಾಲ್ ಸೈಜು. ಇದಕ್ಕಿಂತ ದೊಡ್ಡ ಸೈಜ್ ಬೇಕಾಗಿತ್ತು ಎ ತ್ರೀ ಅಂತೇಳಿ ಇದೆಯಲ್ಲ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ನೋಡಿ ಸಿಕ್ಸ್ ಪೇಜ್ ಆಗಿದ್ದೇನಾಯ್ತು ಓನ್ಲಿ ತ್ರೀ ಪೇಜ್ ಒಳಗಡೆ ಸೆಟ್ ಆಯ್ತು. ಯಾಕೆ ಹೇಳಿ ಈ ಎ ಫೋರ್ ಅನ್ನ ಡಬಲ್ ಮಾಡಿದಾಗ ಎ ತ್ರೀ ಅನ್ನುವಂಥ ಸೈಜ್ ಸೆಟ್ ಆಗತ್ತೆ. ಎ ಫೋರ್ ಏನ ಡಬಲ್ ಯಾವುದು ಎ ತ್ರೀ ಅನ್ನುವಂಥ ಸೈಜು. ನಿಮ್ಮ ಕಡೆ ಯಾವ ಸೈಜ್ ಪೇಪರ್ ಇದೆ ಅಲ್ಲ ಆ ಪೇಪರನ್ನು ಏನು ಮಾಡ್ಬೋದು ಇಲ್ಲಿ ಚೂಸಸ್ ಮಾಡ್ಬೋದು. ಈಗ ಎಕ್ಸಾಂಪಲ್ ನಾವು ಕಾಮನ್ ಯೂಸಸ್ ಮಾಡೋದು ಯಾವುದು, ಲೀಗಲ್ ಸೈಜ್ ಒಂದು, ಎ ಫೋರ್ ಸೈಜ್ ಒಂದು. ಯಾವ ಸೈಜ್ ಬೇಕಲ್ಲ ಆ ಸೈಜನ್ನು ಇಲ್ಲಿ ಚೂಸ್ ಮಾಡ್ಬೋದು. ಈ ಟೈಪ್ ನೀವೇನು ಮಾಡ್ಬೋದು, ಈ ಮಾರ್ಜಿನು ಓರಿಯೆಂಟೇಷನು ಸೈಜ್ ಅನ್ನುವಂಥ ಈ ಆಪ್ಷನನ್ನು ಯೂಸಸ್ ಮಾಡ್ಬೋದು. That's all, ತಿಳಿತಲ್ಲ. ನೆಕ್ಸ್ಟ್ ಒನ್, ಈಗ ಸಿಚುವೇಶನ್ ಈ ಟೈಪ್ ಇದೆ. ನಾವು ಸ್ಕೇಲಿಲು ಸೆಟ್ ಮಾಡೋದು ನಮಗೆ ಲೇಟ್ ಆಗುತ್ತೆ, ನಮಗೆ ಬೇಡ. ಇಲ್ಲಿ ಮಾರ್ಜಿನ್ ಒಳಗಡೆ ಇದ್ದಂಥ ಈ ಟೈಪ್ಸ್ ಒಳಗಡೆ ಯಾವ ಟೈಪು ನಮಗೆ ಲೈಕ್ ಆಗಲಿಲ್ಲ, ನಾವು ಸೆಟ್ ಮಾಡಬೇಕಾಗಿತ್ತು. ಅವಾಗ ಏನು ಮಾಡಬೇಕು, ಕಸ್ಟಮ್ ಮಾರ್ಜಿನ್ ಅಂತೇಳಿ ಒಂದು ಆಪ್ಷನ್ ಸಿಗ್ತದೆ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿ. ಈ ಕಸ್ಟಮ್ ಮಾರ್ಜಿನ್ ಒಳಗಡೆ ಏನು ಮಾಡ್ಬೋದು, ಇಲ್ಲಿ ಕೇಳ್ದದ್ ನಿಮ್ಗೆ ಟಾಪ್ ಅಂತ ಕೇಳ್ತೈತಿ. ಟಾಪ್ ನಿಮ್ಗೆ ಎಷ್ಟು ಇಂಚ್ ಬೇಕು, ಎಕ್ಸಾಂಪಲು ಪಾಯಿಂಟ್ ಫೈವ್ ಬೇಕಾಗಿತ್ತು, ಪಾಯಿಂಟ್ ಫೈವ್. Then next ಒಂದು ಬಾಟಮ್ ಎಷ್ಟು ಬೇಕಾಗಿತ್ತು, ಒನ್ ಇಂಚ್ ಬೇಕಾಗಿತ್ತು, ಒನ್ ಇಂಚ್ ಕೊಡ್ತಾನೆ. ನೆಕ್ಸ್ಟ್ ಒಂದು ಲೆಫ್ಟ್ ಎಷ್ಟು ಬೇಕಾಗಿತ್ತು, ಟೂ ಇಂಚ್ ಬೇಕಾಗಿತ್ತು, ರೈಟ್ ಸೈಡು ಒನ್ ಇಂಚ್ ಬೇಕಾಗಿತ್ತು. ಈ ಟೈಪ್ ಈ ಟೈಪ್ ನೀವು ಏನು ಮಾಡ್ಬೋದು, ಎಷ್ಟು ಬೇಕಲ್ಲ ಅಷ್ಟು ಮಾರ್ಜಿನನ್ನು ಇಲ್ಲಿ ಫಿಲ್ ಮಾಡ್ಬೋದು. ಫಿಲ್ ಮಾಡಿ ಓಕೆ ಅಂತೇಳಿ ನೀವು ಯಾವ ಟೈಪ್ ಇಲ್ಲಿ ಫಿಲ್ ಮಾಡಿದ್ದಿದ್ದಲ್ಲ ಅದ ಸೇಮ್ ಏನಾಕತಿ ಇಲ್ಲಿ ಮಾರ್ಜಿನ್ ಸೆಟ್ ಆಯ್ತು ನೋಡಿ. ಈ ಟೈಪ್ ನೋಡಿ, ಇದು ಪಾಯಿಂಟ್ ಫೈವ್ ಇದೆ, then ಇದು ಟೂ ಇಂಚ್ ಇದೆ, then ಇದು ಒನ್ ಇಂಚ್ ಇದೆ, then ಎಷ್ಟು ಒಂದು ಬಾಟಮು ಒನ್ ಇಂಚ್ ಇದೆ. ಈ ಟೈಪ್ ನೀವು ಏನು ಮಾಡ್ಬೋದು, ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಈ ಟೈಪು ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜನ್ನು ನೀವು ಇಲ್ಲಿ ಏನು ಮಾಡ್ಬೋದು ಸೆಟ್ ಮಾಡ್ಬೋದು. ಎಕ್ಸಾಂಪಲು ಇದು ಒನ್ ಇಂಚ್ ಬೇಕಾಯಿತು, ಒನ್ ಇಂಚ್ ನೋಡಿ, ಟಾಪ್ ಒನ್ ಇಂಚ್ ಕೊಟ್ಟೇನಿ, bottom one inch, right one inch, but left ಅಷ್ಟೇ ಏನು ಮಾಡ್ಯಾನ ಈಗ ಟೂ ಇಂಚ್ ಕೊಟ್ಟೇನೆ. ಇದು ಸೇಮ್ ಏನಾಕತಿ ಈಗ ಅದು ಸೆಟ್ ಆಕತ್ತೆ ನೋಡಿ. ಈ ಟೈಪ್ ನೋಡಿ, ಲೆಫ್ಟ್ ಸೈಡ್ ಏನಾಗಿದೆ ಟೂ ಇಂಚ್ ಇದೆ, ಉಳಿದಂಥ ಎಲ್ಲ ಸ್ಪೇಸಿಂಗ್ ಏನಾಗಿದೆ ಒಂದೊಂದು ಇಂಚ್ ಒಳಗಡೆ ಸೆಟ್ ಆಗಿದೆ. ಈ ಟೈಪ್ ನೀವು ಏನು ಮಾಡ್ಬೋದು, ಕಸ್ಟಮ್ ಮಾರ್ಜಿನನ್ನು ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಆಪ್ಷನ್ ಏನಿದೆಯಲ್ಲ ಗಟರ್ ಅನ್ನುವಂಥ ಆಪ್ಷನ್ ಇದೆ. ಈ ಗಟರ್ ಆಪ್ಷನ್ ಎದಕ್ಕೆ ಯೂಸಸ್ ಆಕತ್ತೆ ನಿಮಗೂ, ಬೈಂಡಿಂಗ್ ಮಾಡುವಾಗ, ನೀವು ಬುಕ್ ಬೈಂಡಿಂಗ್ ಮಾಡುವಾಗ ಬುಕ್ ಬೈಂಡಿಂಗ್ ಮಾಡೋಕೆ ನಿಮ್ಗೆ ಎಷ್ಟು ಸ್ಪೇಸಿಂಗ್ ಬೇಕಲ್ಲ ಅಷ್ಟು ಸ್ಪೇಸಿಂಗನ್ನು ನೀವೇನು ಮಾಡ್ಬೋದು, ಇಲ್ಲಿ ಫಿಲ್ ಮಾಡ್ಬೋದು. ಎಕ್ಸಾಂಪಲು ನಾ ಈಗ ಇಲ್ಲಿ ಒನ್ ಇಂಚ್ ಅಂತೇಳಿ ಫಿಲ್ ಮಾಡ್ತೇನೆ. ಒನ್ ಇಂಚ್ ನನಗೇನು ಬೇಕು ಬೈಂಡಿಂಗಿಗೆ ಅಂತೇಳಿ ಬೇಕು. ಅವಾಗ ಏನು ಮಾಡಿ ಒನ್ ಇಂಚ್ ಅಂತೇಳಿ ಫಿಲ್ ಮಾಡಿ ಇಲ್ಲಿ ಪ್ರಿವ್ಯೂ ಅಂತೇಳಿ ಇದೆಯಲ್ಲ, ಈ ಪ್ರಿವ್ಯೂ ಒಳಗಡೆ ಇಲ್ಲಿ ಶೋ ಮಾಡ್ತದೆ ನೋಡಿ ಈ ಟೈಪ್. ಅದು ಇದು ಒನ್ ಇಂಚ್ ಏನಾಯಿತು ಇಲ್ಲಿ ಸ್ಪೇಸ್ ಆಯಿತು ನೋಡಿ. ಇದು ಒನ್ ಇಂಚು ಇದು ಬೈಂಡಿಂಗಿಗೆ ಅಂತೇಳಿ, ಮತ್ತು ಇಲ್ಲಿಂದ ಒನ್ ಇಂಚ್ ಏನಾಗಿದೆ ಇಲ್ಲಿ ಮಾರ್ಜಿನ್ ಸೆಟ್ ಆಗಿದೆ. ಟೋಟಲ್ ಸುತ್ತಲೂ ಏನಾಕತಿಲ್ಲ ಒಂದೊಂದು ಇಂಚ್ ಮಾರ್ಜಿನ್ ಏನು ಮಾಡ್ತತಿ ಸೆಟ್ ಮಾಡ್ತದೆ. ಈ ಟೈಪ್ ನೀವು ಏನು ಮಾಡ್ಬೋದು, ಎಷ್ಟು ಸ್ಪೇಸಿಂಗ್ ಬೇಕಲ್ಲ ಬೈಂಡಿಂಗಿಗೆ ಅಷ್ಟನ್ನು ಈ ಗಟರ್ ಒಳಗಡೆ ಅಪ್ಲೈ ಮಾಡಿ ಓಕೆ ಅಂತೇಳಿ ಓಕೆ. ಈ ಟೈಪ್ ಏನಾಯಿತು, ಇಲ್ಲಿಂದ ಒನ್ ಇಂಚ್ ಮಾರ್ಜಿನ್ ಇದೆ ಮತ್ತು ಇಲ್ಲಿಂದ ಒನ್ ಇಂಚ್ ಏನಾಗಿದೆ ನಿಮ್ಮ ಬೈಂಡಿಂಗಿಗೆ ಸ್ಪೇಸಿಂಗ್ ಇದೆ. ಈ ಟೈಪ್ ನೀವೇನು ಮಾಡ್ಬೋದು. ಇಲ್ಲ ಇದು ಬೈ ಚಾನ್ಸು ಪಾಯಿಂಟ್ ಫೈವ್ ಬೇಕಾಯಿತು, ಪಾಯಿಂಟ್ ಫೈವ್ ಅಂತೇಳಿ ಚೂಸ್ ಮಾಡಿ. ನೆಕ್ಸ್ಟ್ ಒಂದು ಇಲ್ಲೊಂದು ಆಪ್ಷನ್ ಇದೆ ನೋಡಿ, ಗಟರ್ ಪೊಸಿಷನ್ ಅಂತೇಳಿ ಇದೆ. ಈ ಪೊಸಿಷನ್ ಚೂಸ್ ಮಾಡ್ಬೋದು. ಎಕ್ಸಾಂಪಲ್ ಟಾಪ್ ಅಂತೇಳಿ ಈ ಟಾಪ್ ಒಳಗಡೆ ಏನು ಮಾಡ್ಬೋದು ನೀವು ಬೈಂಡಿಂಗ್ ಮಾಡ್ಬೋದು. ಈ ಟೈಪ್ ಟಾಪ್ ಒಳಗಡೆ ಬೈಂಡಿಂಗ್ ಮಾಡೋದಿತ್ತು ತಿಳಿತಾ ಇಲ್ಲಿ ಚೂಸ್ ಮಾಡ್ಬೋದು ಟಾಪು. Then next ಒಂದು ಇಲ್ಲ ಲೆಫ್ಟ್ ಸೈಡ್ ಬೈಂಡಿಂಗ್ ಮಾಡೋದಿತ್ತು ಲೆಫ್ಟ್ ಅಂತೇಳಿ ಚೂಸ್ ಮಾಡ್ಬೋದು ಈ ಟೈಪ್. I means ನಿಮ್ಮ ಬೈಂಡಿಂಗ್ ಯಾವ ಸೈಡ್ ಆಕತ್ತೆ ಅನ್ನೋದು ಇಂಪಾರ್ಟೆಂಟು. ಟಾಪ್ ಒಳಗಡೆ ನೀವು ಬೈಂಡಿಂಗ್ ಮಾಡೋದಿತ್ತು ಟಾಪ್ ಪೊಸಿಷನ್ ಚೂಸ್ ಮಾಡಿ, ಲೆಫ್ಟ್ ಸೈಡ್ ಬೈಂಡಿಂಗ್ ಮಾಡೋದಿತ್ತು ಲೆಫ್ಟ್ ಪೊಸಿಷನನ್ನು ಚೂಸಸ್ ಮಾಡಿ ಈ ಟೈಪ್. ಏನು ನೋಡಿ ಪಾಯಿಂಟ್ ಫೈವ್ ಇಲ್ಲಿಂದ ಪಾಯಿಂಟ್ ಫೈವ್ ಬೈಂಡಿಂಗ್ ಕೂತು ಮತ್ತು ಇಲ್ಲಿ ಎಷ್ಟು ಉಳೀತು ಒನ್ ಇಂಚ್ ಉಳೀತು. ಸುತ್ತಲೂ ಎಷ್ಟಿದೆ ಒನ್ ಇಂಚ್ ಇದೆ. ಈ ಟೈಪ್ ನೀವೇನು ಮಾಡ್ಬೋದು, ಬೈಂಡಿಂಗಿಗೆ ಎಷ್ಟು ಸ್ಪೇಸಿಂಗ್ ಬೇಕಲ್ಲ ಅಷ್ಟು ಸ್ಪೇಸಿಂಗನ್ನು ಇಲ್ಲೇ ಸ್ಪೆಷಲ್ ಆಗಿ ಬಿಡ್ಬೋದು ಈ ಟೈಪು. That's all, ಗೊತ್ತಾಯ್ತಲ್ಲ. ನೆಕ್ಸ್ಟ್ ಒನ್ ಏನಿದೆಯಲ್ಲ ಪೋರ್ಟ್ರೇಟ್ ಆ್ಯಂಡ್ ಲ್ಯಾಂಡ್ಸ್ಕೇಪ್ ಅಂತ ಹೇಳಿದೆ. ಈ ಪೋರ್ಟ್ರೇಟ್ ಆ್ಯಂಡ್ ಲ್ಯಾಂಡ್ಸ್ಕೇಪನ್ನು ನಾವು ಓರಿಯೆಂಟೇಷನ್ ಔಟ್ಸೈಡ್ ಇತ್ತಲ್ಲ ಇಲ್ಲಿಯೂ ಚೂಸ್ ಮಾಡ್ಬೋದು, ಇಲ್ಲ ಇಲ್ಲಿ ಬಂದು ನೀವೇನು ಮಾಡ್ಬೋದು ಇದನ್ನು ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಮಲ್ಟಿಪಲ್ ಪೇಜಸ್ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ. ಈ ಟೈಪ್ ಮಿರರ್ ಮಾರ್ಜಿನ್ಸ್ ಬೇಕಾಗಿತ್ತು, ಈ ಟೈಪ್ ಯೂಸಸ್ ಮಾಡ್ಬೋದು. ಇಲ್ಲಿ ರಿವ್ಯೂ ಒಳಗಡೆ ಶೋ ಆಕತ್ತೆ ನೋಡಿ. ಈ ಟೈಪ್ ನೀವು ಟೂ ಪೇಜಸ್ ಪರ್ ಶೀಟ್ ಈ ಟೈಪ್ ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬುಕ್ ಫೋಲ್ಡು, ಬುಕ್ ಫೋಲ್ಡ್ ಹಿಂಗೆ ಬುಕ್ ಫೋಲ್ಡ್ ಮಾಡ್ತೇವಲ್ಲ ಅಂಥ ಬೈಂಡಿಂಗ್ ಮಾಡೋದಿತ್ತಂದಾಗ ಬುಕ್ ಫೋಲ್ಡ್ ಅಂತೇಳಿ ಇಲ್ಲಿ ಚೂಸಸ್ ಮಾಡ್ಬೋದು. ಈ ಟೈಪ್ ನಾವು ಏನು ಮಾಡ್ಬೋದು, ಇದನ್ನು ಯಾವ ಟೈಪ್ ಬೇಕಲ್ಲ ಆ ಟೈಪ್ ಇಲ್ಲಿ ಯೂಸಸ್ ಮಾಡ್ಬೋದು. That's all. ಇದು ಕಂಪ್ಲೀಟ್ ಮಾರ್ಜಿನ್ ಆಯಿತು. ನೆಕ್ಸ್ಟ್ ಆಪ್ಷನ್ ಮನೆ ಇಲ್ಲಿ ಪೇಪರ್ ಅಂತೇಳಿ ಇದೆ ನೋಡಿ. ಪೇಪರ್ ಅಂತೇಳಿ ಕ್ಲಿಕ್ ಮಾಡಿ ಇಲ್ಲಿ ಪೇಪರ್ ಒಳಗಡೆ ಏನಿದೆಯಲ್ಲ ಇಲ್ಲಿ ನಾವು ಔಟ್ಸೈಡ್ ಚೂಸ್ ಮಾಡಿದ್ವಲ್ಲ ಸೈಜು, ಆ ಸೈಜನ್ನು ನೀವು ಏನು ಮಾಡ್ಬೋದು ಇಲ್ಲಿಯೂ ಚೂಸ್ ಮಾಡ್ಬೋದು. ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜನ್ನು ಇಲ್ಲೇ ಚೂಸ್ ಮಾಡ್ಬೋದು ಈ ಟೈಪ್ ಈ ಟೈಪ್. ಈಗ ಕೆಲವೊಮ್ಮೆ ಸಿಚುವೇಶನ್ ಏನಾಕತೆ, ನಮ್ಮ ಕಡೆ ಒಂದು ಪೇಪರ್ ಇದೆ, ಅದು ಯಾವ ಸೈಜ್ ಇದೆ ಅನ್ನೋದು ಗೊತ್ತಿಲ್ಲ ನಮಗೆ. ಇಂಥ ಸಿಚುವೇಶನ್ ಒಳಗಡೆ ಇಲ್ಲಿ ಏನು ಮಾಡಬೇಕು, ಸ್ಕೇಲ್ ತೊಗೋಬೇಕು. ಸ್ಕೇಲ್ ತೊಗೊಂಡು ಆ ನಿಮ್ಮ ಪೇಪರ್ ಹೈಟ್ ಎಷ್ಟಿದೆ ವಿಡ್ತ್ ಎಷ್ಟಿದೆ ಚೆಕ್ ಮಾಡಬೇಕು ಹೇಳ್ತಾ. ಅದು ವಿಡ್ತ್ ಒಳಗಡೆ ಬೈ ಚಾನ್ಸು ಫೈವ್ ಇಂಚ್ ಇತ್ತು, ಫೈವ್ ಅಂತ ಫಿಲ್ ಮಾಡಿ. The next one ಇಲ್ಲೇ ಅದು ನೈನ್ ಇಂಚ್ ಇತ್ತು, ಯಾವುದು ಹೈಟ್ ಒಳಗಡೆ ಹೇಳ್ತಾ ನೈನ್ ಇಂಚ್ ಅಂತ ಫಿಲ್ ಮಾಡಿ ಓಕೆ ಅಂತೇಳಿ ಓಕೆ ಅಂತೇಳಿ ಆ ಒಂದು ಕಸ್ಟಮ್ ಸೈಜ ಏನಾಕತಿಲ್ಲ ಸೆಟ್ ಆಕತ್ತೆ ನೋಡಿ ತಿಳಿತಾ. ಇದು ಕಸ್ಟಮ್ ಸೈಜ್ ಇದು ತಿಳಿತಾ. ಈ ಟೈಪ್ ನೀವು ಏನು ಮಾಡ್ಬೋದು, ಈ ಮೋರ್ ಪೇಪರ್ ಸೈಜ್ ಅಂತೇಳಿ ಇಲ್ಲಿಯೂ ಯೂಸಸ್ ಮಾಡ್ಬೋದು, ಇಲ್ಲ ಕಸ್ಟಮ್ ಮಾರ್ಜಿನ್ ಅಂತೇಳಿ ಇದೆಯಲ್ಲ ಇಲ್ಲಿಯೂ ಬಂದು ಏನು ಮಾಡ್ಬೋದು ಇದನ್ನು ಯೂಸಸ್ ಮಾಡ್ಬೋದು. ಕಸ್ಟಮ್ ಸೈಜ್ ಇದು ಗೊತ್ತಾಯ್ತಲ್ಲ.
ನಾ ಇಲ್ಲಿ ವಾಪಸ್ ಏನು ಮಾಡ್ತೇನೆ, ಎ ಫೋರ್ ಸೈಜನ್ನು ಇಲ್ಲಿ ಚೂಸ್ ಮಾಡ್ತೇನೆ. ಈ ಟೈಪ್. ನೆಕ್ಸ್ಟ್ ಒಂದು ಬನೆ ಲೇಔಟ್ ಅಂತೇಳಿದೆ ನೋಡಿ. ಲೇಔಟ್ ಒಳಗಡೆ ಸೆಕ್ಷನ್ ಅಂತೇಳಿದೆ. ಈ ಸೆಕ್ಷನ್ ಬಗ್ಗೆ ಮುಂದೆ ಸ್ಟಡಿ ಮಾಡೋಣ ಅಂತ ಬ್ರೇಕ್ಸ್ ಅನ್ನುವಂಥ ಆಪ್ಷನ್ ಒಳಗಡೆ ಈ ಸೆಕ್ಷನ್ಗಳನ್ನು ಯಾವ ಟೈಪ್ ಮಾಡ್ತೇವೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೆಕ್ಷನ್ ಸೆಕ್ಷನ್ ಹೆಂಗೆ ಸ್ಟಾರ್ಟ್ ಆಗಬೇಕು ಅಂತ ಕೇಳ್ತದೆ ನಿಮ್ಗೆ. ಇಲ್ಲಿ ಕಂಟಿನ್ಯೂಸ್ಲಿ ಅಂತೇಳಿ ಒಂದಿದೆ, ನ್ಯೂ ಕಾಲಮ್ಗೆ ಸೆಕ್ಷನ್ ಆಗಬೇಕು, ಏನು ನ್ಯೂ ಪೇಜ್ಗೆ ಸೆಕ್ಷನ್ ಆಗಬೇಕು, ಏನು even page odd page section ಆಗಬೇಕು. ಸೆಕ್ಷನ್ ಬಗ್ಗೆ ನೆಕ್ಸ್ಟ್ ಸ್ಟಡಿ ಮಾಡೋಣಂತ. ನೆಕ್ಸ್ಟ್ ಒಂದು ಹೆಡ್ಡರ್ ಆ್ಯಂಡ್ ಫುಟ್ಟರ್ ಅಂತೇಳಿದೆ ನೋಡಿ. Different odd and even page, different first page, header footer first ಪೇಜ್ಗೆ one type ಬೇಕು, ಉಳಿದಂಥ ಪೇಜಸ್ಗೆ ಮತ್ತೊಂದು ಟೈಪ್ ಬೇಕಾ, ಇದನ್ನು ಚೆಕ್ ಮಾಡಬೇಕು. ಇದು ಆಡ್ ಪೇಜ್ಗೆ ಒನ್ ಟೈಪ್ ಬೇಕು, ಈವನ್ ಪೇಜ್ಗೆ ಒನ್ ಟೈಪ್ ಬೇಕಾಗಿತ್ತು ಹೆಡ್ಡರು, ಇದನ್ನು ಚೆಕ್ ಮಾಡಬೇಕು. ಇಲ್ಲ ಎರಡು ಬೇಕಾಯ್ತು, ಎರಡು ಚೆಕ್ ಮಾಡ್ಬೋದು. ಈ ಒಂದು ಹೆಡ್ಡರ್ ಆ್ಯಂಡ್ ಫುಟ್ಟರ್ ಬಗ್ಗೆ ನಾನು ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡ್ತೇನೆ ಎಲ್ಲಿ ಹೆಡ್ಡರ್ ಆ್ಯಂಡ್ ಫುಟ್ಟರ್ ಅನ್ನುವಂಥ ವಿಡಿಯೋ ಒಳಗಡೆ ತಿಳಿತಾ. ಹಾಂ, ಈ ಎಲ್ಲ ಆಪ್ಷನ್ಸ್ ಬಗ್ಗೆ ನಾವು ಕಂಪ್ಲೀಟ್ಲಿ ಸ್ಟಡಿ ಮಾಡಿದ್ದಿದೆ. ನೆಕ್ಸ್ಟ್ ಒಂದು ಇಲ್ಲೊಂದಿದೆ ನೋಡಿ, ಪೇಜ್ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ. ವರ್ಟಿಕಲ್ ಅಲೈನ್ಮೆಂಟ್ ಅಂತ ಹೇಳಿದೆ. ವರ್ಟಿಕಲ್ ಅಲೈನ್ಮೆಂಟ್ ನಿಮಗೂ ಟಾಪ್ ಬೇಕು, ಸೆಂಟರ್ ಬೇಕು, ಜಸ್ಟಿಫೈಡ್ ಬೇಕು, ಬಾಟಮ್ ಬೇಕು ಅಂತೇಳಿ ಕೇಳ್ತೈತಿ. ಇದನ್ನು ಚೆಕ್ ಮಾಡೋಕೆ ನಾ ಏನು ಮಾಡ್ತೇನೆ, ಈಗ ನ್ಯೂ ಡಾಕ್ಯುಮೆಂಟ್ ತೊಗೊಂತಾನೆ, ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಲೇಔಟ್ ಒಳಗಡೆ ಬಂದು ಇಲ್ಲೇನು ಮಾಡಿ ಟಾಪ್ ಅಂತೇಳಿ ಕೊಟ್ವಿ, ಅಲೈನ್ಮೆಂಟು ಟಾಪ್ ಅಂತೇಳಿ ಕೊಟ್ವಿ, ಓಕೆ ಅಂತೇಳಿ ಓಕೆ. ಏನಾಗತ್ತೆ ಹೇಳಿ, ಈಗ ಟಾಪ್ಲಿಂದ ಟೈಪಿಂಗ್ ಆಕತ್ತೆ ತಿಳಿದ. ಇದ ನಾನು ಅಲೈನ್ಮೆಂಟ್ ಏನು ಮಾಡ್ತೇನೆ, ಈಗ ಬಾಟಮ್ ಅಂತೇಳಿ ಕೊಡ್ತೇನೆ, ಬಾಟಮ್ ಅಂತೇಳಿ ಚೂಸ್ ಏನಾಕತ್ತೆ ಹೇಳಿ, ಬಾಟಮ್ಲಿಂದ ಟೈಪಿಂಗ್ ಆಕತ್ತೆ ನೋಡಿ ಈ ಟೈಪ್ ತಿಳಿತಲ್ಲ. ನಾ ಇದ ಅಲೈನ್ಮೆಂಟನ್ನು ಏನು ಮಾಡ್ತೇನೆ, ಈಗ ಲೇಔಟ್ ಒಳಗಡೆ ಬಂದು ಸೆಂಟರ್ ಅಂತೇಳಿ ಕೊಡ್ತೇನೆ. ಸೆಂಟರ್ ಅಂತೇಳಿ ಸೆಂಟರ್ಲಿಂದ ಏನಾಗತ್ತೆ ಈ ಟೈಪ್ ಟೈಪಿಂಗ್ ಆಕತ್ತೆ ಇದೆ ಗೊತ್ತಾಯ್ತಲ್ಲ. ಈ ಟೈಪ್ ನೀವು ಯಾವ ಟೈಪ್ ಅಲೈನ್ಮೆಂಟ್ ಬೇಕಲ್ಲ ಆ ಟೈಪ್ ಏನು ಮಾಡ್ಬೋದು, ಲೇಔಟ್ ಒಳಗಡೆ ಅಲೈನ್ಮೆಂಟನ್ನು ಚೂಸಸ್ ಮಾಡಿ. ಜಸ್ಟಿಫೈಡ್ ಅಂತ ಹೇಳಿದೆ, ಜಸ್ಟಿಫೈಡ್ ಒಳಗಡೆ ಏನಾಗತ್ತೆ ಈ ಟೈಪ್ ಟೈಪ್ ಆಗತ್ತೆ ನೋಡಿ, ಹೌದಾ ನೋಡಿ. ಈ ಟೈಪ್ ಏನು ಮಾಡ್ತದೆ ಜಸ್ಟಿಫೈಡ್ ಅನ್ನುವಂಥ ಅಲೈನ್ಮೆಂಟ್ ಈ ಟೈಪ್ ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒನ್ ಏನಿದೆಯಲ್ಲ ವಾಪಸ್ ಬ್ಯಾಕ್ ಬನ್ನಿ, ಮತ್ತು ವಾಪಸ್ ಕಸ್ಟಮ್ ಮಾರ್ಜಿನ್ ಒಳಗಡೆ ಲೇಔಟ್ ಒಳಗಡೆ. ನೆಕ್ಸ್ಟ್ ಒನ್ ಏನಿದೆಯಲ್ಲ ಲೈನ್ ನಂಬರ್ಸ್ ಅಂತ ಹೇಳಿದೆ, ಬಾರ್ಡರ್ಸ್ ಅಂತ ಹೇಳಿದೆ. ಈ ಎರಡು ಆಪ್ಷನ್ ಬಗ್ಗೆ ಮುಂದೆ ಸ್ಟಡಿ ಮಾಡೋಣ ಅಂತ. ಇಲ್ಲಿದೆಯಲ್ಲ line numbers, the next one page border ಅಂತೇಳಿ ಇಲ್ಲೇ ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡೋಣಂತ. That's all, ತಿಳಿತಲ್ಲ. ನೆಕ್ಸ್ಟ್ ಒನ್ ಇಂಪಾರ್ಟೆಂಟ್ ಒಂದು ಆಪ್ಷನ್ ಇದೆ ನೋಡಿ, ಈ ಡಿಫಾಲ್ಟ್ ಅನ್ನುವಂಥ ಆಪ್ಷನು. ಈ ಡಿಫಾಲ್ಟ್ ಆಪ್ಷನ್ ಎದಕ್ಕೆ ಯೂಸಸ್ ಆಕತ್ತೆ ಗೊತ್ತಾ? ಈಗ ನಾವು ನಮಗೆ ಡೈಲಿ ಯೂಸಸ್ ಆಗುವಂಥ ಮಾರ್ಜಿನನ್ನು ನಾವು ಇಲ್ಲಿ ಸೆಟ್ ಮಾಡ್ತೇವೆ. ಎಕ್ಸಾಂಪಲು ಟಾಪ್ ನನಗೆ ಯಾವಾಗಲೂ ಪಾಯಿಂಟ್ ಫೈವ್ ಒಳಗಡೆ ಸೆಟ್ ಆಗಬೇಕು, ಬಾಟಮು ಪಾಯಿಂಟ್ ಫೈವ್ ಬೇಕು, ಲೆಫ್ಟ್ ಸೈಡ್ ಟೂ ಇಂಚ್ ಬೇಕು, ರೈಟ್ ಸೈಡ್ ಒನ್ ಇಂಚ್ ಬೇಕು. ಗಟರ್ ಪೊಸಿಷನ್ ಏನಾಗಬೇಕು, ಪಾಯಿಂಟ್ ಫೈವ್ ಬೇಕು, ಪಾಯಿಂಟ್ ಫೈವ್ ಇದೆ. Then ಅದು ಲೆಫ್ಟ್ ಆಗಬೇಕು, ಲೆಫ್ಟು ತಿಳಿತಾ ನೋಡಿ. ಈ ಟೈಪ್ ನಾನು ಮಾರ್ಜಿನನ್ನು ಸೆಟ್ ಮಾಡಿದ್ದಿದೆ. ನೆಕ್ಸ್ಟ್ ಒನ್ ಏನಿದೆಯಲ್ಲ, ನಾನಿಲ್ಲಿ ಪೇಪರ್ ಸೈಜು ಡೈಲಿ ನಾನು ಲೀಗಲ್ ಸೈಜನ್ನು ಯೂಸಸ್ ಮಾಡ್ತೇನೆ ಅಂತ ಇಮ್ಯಾಜಿನೇಷನ್ ಮಾಡಿ ಲೀಗಲ್ ಅಂತೇಳಿ ಸೆಟ್ ಮಾಡಿ ನೋಡಿ. ನೋಡಿ ಈ ಟೈಪ್ ನಾನು ಏನು ಇಲ್ಲಿ ಪೇಪರು ಲೀಗಲ್ ಅಂತೇಳಿ ಚೂಸ್ ಮಾಡೇನಿ. ಮಾರ್ಜಿನ್ ಏನಾಗಿದೆ point five point five two inch one inch ಅಂತೇಳಿ ಸೆಟ್ ಮಾಡೇನಿ. ಇಲ್ಲಿ ಗಟರ್ ಏನಿದೆಯಲ್ಲ ಪಾಯಿಂಟ್ ಫೈವ್ ಅಂತ ಸೆಟ್ ಮಾಡೇನಿ. ಗಟರ್ ಪೊಸಿಷನ್ ಏನಿದೆಯಲ್ಲ ಲೆಫ್ಟ್ ಅಂತೇಳಿ ಸೆಟ್ ಮಾಡೇನಿ. ಈ ಟೈಪ್ ನಾನು ಕಂಪ್ಲೀಟ್ ಒಂದು page setup ಮಾಡೇನಿ. ಡೈಲಿ ನಾನು ಇಷ್ಟೆಲ್ಲ page setup ಮಾಡೋಕ್ಕಿಂತ ನನಗೆ ಈ ಪೇಜ್ ಸೆಟಪ್ನ ಏನೀಗ ಮಾಡಿದ್ದಿದೆಯಲ್ಲ, ಈ page ಸೆಟಪ್ಪು ಡೈಲಿ ನನಗೆ ಯೂಸಸ್ ಆಗ್ತದೆ. ಅವಾಗ ಏನು ಮಾಡಬೇಕು, ಈ ಡಿಫಾಲ್ಟ್ ಅನ್ನುವಂಥ ಈ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಕೇಳ್ತೈತೆ ಎಸ್ ಆ್ಯಂಡ್ ನೋ ಅಂತೇಳಿ, ಎಸ್ ಅಂತೇಳಿ ಕ್ಲಿಕ್ ಮಾಡಿ ಎಸ್. ಈಗ ಏನಾಯ್ತು ಹೇಳಿ ಕಂಪ್ಲೀಟ್ page setup ಆಯಿತು. ಹೆಂಗಾಯಿತು, ಡಿಫಾಲ್ಟ್ ಸೆಟ್ ಕೊಟ್ವಿ ನಾವು. ಈಗ ನೀವು ನೆಕ್ಸ್ಟ್ ಈ ಡಾಕ್ಯುಮೆಂಟನ್ನು ಕ್ಲೋಸ್ ಮಾಡಿ ಮತ್ತೊಂದು ನ್ಯೂ ಡಾಕ್ಯುಮೆಂಟ್ ತೊಗೊಂಡ್ವಿ. ಆವಾಗ ಏನಾಗತ್ತೆ ಹೇಳಿ, ಇದ ಈಗೇನು ನಾವು page setup ಕೊಟ್ಟೇವಲ್ಲ, ಇದ ಸೇಮ್ page setup ಏನಾಗತ್ತೆ ಇದಕ್ಕೂ ಸೆಟ್ ಆಯ್ತು ನೋಡಿ. ನೋಡಿ ಇಲ್ಲಿ ಸ್ಪೇಸಿಂಗ್ ಇದೆಯಾ ನೋಡಿ, ಹೌದಾ? ನ್ಯೂ ಡಾಕ್ಯುಮೆಂಟ್ಗೆ ಏನಾಗಿದೆ, ಆದ page setup ಸೆಟ್ ಆಗಿದೆ ನೋಡಿ. ಈ ಟೈಪ್ ನೀವು ಹೊಸದಾಗಿ ಓಪನ್ ಮಾಡಿ, ಇಲ್ಲ ಇವತ್ತು ಕ್ಲೋಸ್ ಮಾಡಿ ನಾಳೆ ಬಂದು ನೀವು ಓಪನ್ ಮಾಡಿದಾಗ ಫಸ್ಟ್ಗೆ ನಿಮ್ಗೆ ಏನಾಕತ್ತೆ ಹೇಳಿ, ಈ ನಾವೇನು ಈ ಕಸ್ಟಮ್ ಒಳಗಡೆ ಈ ಸೈಜ್ ಕೊಟ್ವಲ್ಲ, ಇದೇ page setup ಏನಾಗತ್ತೆ ಡಿಫಾಲ್ಟ್ ಸೆಟ್ ಆದಂಗೆ ನಿಮ್ಗೆ. ನೀವು ನ್ಯೂ ಡಾಕ್ಯುಮೆಂಟ್ ಓಪನ್ ಮಾಡಿ, ಇಲ್ಲ ನಾಳೆ ಬಂದು ಓಪನ್ ಮಾಡಿ, ನೀವು ಎಮ್ ಎಸ್ ವರ್ಡ್ ಓಪನ್ ಮಾಡಿದ ಕೂಡಲೇ ಫಸ್ಟಿಗೆ ನಿಮ್ಗೆ ಏನಿದೆಯಲ್ಲ ಈ ಒಂದು ಪೇಜ್ ಸೆಟಪ್ಪನ್ನು ಡಿಫಾಲ್ಟಾಗಿ ಕೊಡ್ತೈತೆ ಅದು, ಗೊತ್ತಾಯ್ತಲ್ಲ? ಇಲ್ಲ ನಮ್ಗೆ ಇದು ಸ್ವಲ್ಪ ದಿನ ಬೇಕಾಗಿತ್ತು, ಈ ಟೈಪ್ ಡಿಫಾಲ್ಟ್ ಒಳಗಡೆ ಸೆಟ್ ಮಾಡ್ಕೊಂಡು ಯೂಸ್ ಮಾಡಿದ್ವಿ ನಾವು. ಆಮೇಲೆ ಅನ್ನಿಸ್ತು ಬೇಡ, ಈ ಟೈಪ್ ಆಗೋದು ಬೇಡ, ಚೇಂಜ್ ಆಗಬೇಕು. ಈಗೇನು ಮಾಡಿ, ಈಗ ನಾನು ಇಲ್ಲಿದ್ದಂಥ ಸೈಜ್ ಚೂಸ್ ಮಾಡಿದೆ, ನಾರ್ಮಲ್ ಒಳಗಡೆ ಬೇಕು, ಎ ಫೋರ್ ಸೈಜ್ ಬೇಕು, A four size, A four ಆಯಿತಾ ನೋಡಿ. ನನಗೆ ಡೈಲಿ ಓಪನ್ ಆಗುವಾಗ ನನಗೆ ಈ ಟೈಪ್ ಓಪನ್ ಆಗಬೇಕು. ಏನು ಮಾರ್ಜಿನು ನಾರ್ಮಲ್ ಒಳಗಡೆ ಸೆಟ್ ಆಗಬೇಕು, ಪೇಪರ್ ಸೈಜ್ ಏನಿದೆಲ್ಲ ಎ ಫೋರ್ ಒಳಗಡೆ ಸೆಟ್ ಆಗಬೇಕು. ಅವಾಗ ಏನು ಮಾಡಿ ಮತ್ತೆ ವಾಪಸ್ಸು ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಇಲ್ಲೇನಿದೆಯಲ್ಲ ಈಗ ಡಿಫಾಲ್ಟ್ ಅಂತೇಳಿ ಚೂಸ್ ಮಾಡಿ, ಡಿಫಾಲ್ಟ್ ಅಂತೇಳಿ ಚೂಸ್ ಮಾಡಿ ಎಸ್ ಅಂತೇಳಿ ಎಸ್. ಈಗ ಏನಾಗತ್ತೆ ನೀವು ಯಾವಾಗಲೂ ಎಮ್ ಎಸ್ ವರ್ಡ್ ಓಪನ್ ಮಾಡಿ ಇದೇ ಡಿಫಾಲ್ಟ್ ಸೈಜ್ ಏನಾಗತ್ತೆ ಸೆಟ್ ಆಗಿ ನಿಮ್ಮ ಡಾಕ್ಯುಮೆಂಟ್ ಓಪನ್ ಆಕತ್ತೆ. ಈ ಟೈಪ್ ನಾವು ಏನು ಮಾಡ್ಬೋದು, ಈ ಒಂದು ಡಿಫಾಲ್ಟ್ ಅನ್ನುವಂಥ ಆಪ್ಷನನ್ನು ಈ ಟೈಪ್ ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ, ಅಪ್ಲೈ ಟು ಹೋಲ್ ಡಾಕ್ಯುಮೆಂಟ್ ಅಂತೇಳಿ ಒಂದಿದೆ. Next one this point forward ಅಂತೇಳಿ ಒಂದು ಆಪ್ಷನ್ ಇದೆ. ಈ ಹೋಲ್ ಡಾಕ್ಯುಮೆಂಟ್ ಅಂತೇಳಿ ಕೊಟ್ಟಾಗ ಇಲ್ಲಿ ಏನೋ page setup ಮಾಡಿ ನೀವು ಇಲ್ಲಿ page setup ಮಾಡಿದ್ದು ಹೋಲ್ ಡಾಕ್ಯುಮೆಂಟ್ಗೆ ಅಪ್ಲೈ ಆಗಬೇಕಾಗಿತ್ತಂದಾಗ ಇಲ್ಲೇನು ಮಾಡಿ ಹೋಲ್ ಡಾಕ್ಯುಮೆಂಟ್ ಅಂತೇಳಿ ಚೂಸಸ್ ಮಾಡಿ. ಆಟೋಮೆಟಿಕ್ಲಿ ಏನಾಗುತ್ತೆ, ನಾವು ಮಾಡಿದಂಥ page setup ಏನಾಗುತ್ತೆ ಹೋಲ್ ಡಾಕ್ಯುಮೆಂಟ್ಗೆ ಎಲ್ಲ ಪೇಜಸ್ಗೂ ಅಪ್ಲೈ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಇದೆ ನೋಡಿ, this point forward ಅಂತೇಳಿ. ಈ ಆಪ್ಷನ್ ಏನಿದೆಯಲ್ಲ ಸೆಕ್ಷನ್ ಮಾಡೋದು, ಯಾವ ಟೈಪ್ ಸೆಕ್ಷನ್ ಹಾಕೋದು ಗೊತ್ತಾ? ಈಗ ನೋಡಿ, ಈಗ ಎಲ್ಲ ಪೇಜಸ್ ಕೂಡಿ ಒಂದೇ ಸೆಕ್ಷನ್ ಇದೆ. ಇಲ್ಲಿ ಹೆಡರ್ ಪ್ಲೇಸ್ ಮಾಡಿ ಡಬಲ್ ಕ್ಲಿಕ್ ಮಾಡಿ, ಎಲ್ಲಿ ಸೆಕ್ಷನ್ ಅಂತೇಳಿ ಇದೆ ನೋಡಿ, ಇಲ್ಲಿ ಇಲ್ಲಲ್ಲ. ಈಗ ಈ ಟೋಟಲ್ ಹೋಲ್ ಡಾಕ್ಯುಮೆಂಟ್ ಒಳಗಡೆ ಈ ಎರಡು ಪೇಜು ಈ ಕೊಟ್ಟಂಥ ಪೇಜ್ ಸೆಟಪ್ ಆಗಬೇಕು. ಬಟ್ ಇಲ್ಲಿಂದ ನಾ ಇಲ್ಲಿ ಕ್ಲಿಕ್ ಮಾಡ್ತಾನೆ, ತಿಳಿತಾ? ಇಲ್ಲಿ ಲಾಸ್ಟ್ ಕ್ಲಿಕ್ ಮಾಡ್ತಾನೆ. ಲಾಸ್ಟ್ ಈ ಪೇಜ್ ಒಳಗಡೆ ಕ್ಲಿಕ್ ಮಾಡಿ this point forward ಅನ್ನುವಂಥ ಆಪ್ಷನನ್ನು ಯೂಸಸ್ ಮಾಡಿ ಈ ಎಲ್ಲ ಪೇಜಿನ ಪೇಜ್ ಸೆಟಪ್ ಏನು ಮಾಡ್ತಾನೆ ಈಗ ಚೇಂಜಸ್ ಮಾಡ್ತಾನೆ. ಯಾವ ಟೈಪ್ ನೋಡಿ, ಫಸ್ಟ್ ಇಲ್ಲಿ ಕ್ಲಿಕ್ ಮಾಡಿ ನಿಮ್ಗೆ ಎಲ್ಲಿಂದ ಚೇಂಜಸ್ ಆಗಬೇಕಲ್ಲ ಅಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲೇನಿದೆಯಲ್ಲ ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಇಲ್ಲೇ ಚೇಂಜಸ್ ಮಾಡ್ತಾನೆ. ಈಗ ಪೇಪರ್ ಸೈಜ್ನ ಏನು ಮಾಡ್ತಾನೆ, ಲೀಗಲ್ ಅಂತೇಳಿ ಚೂಸ್ ಮಾಡ್ತಾನೆ, ಲೀಗಲ್ ಸೈಜ್ ಚೂಸ್ ಮಾಡ್ತಾನೆ. ನೆಕ್ಸ್ಟ್ ಒನ್ ಇಲ್ಲಿ ಲೆಫ್ಟ್ ಸೈಡ್ ಏನು ಮಾಡ್ತಾನೆ, ಟೂ ಇಂಚ್ ಅಂತೇಳಿ ಕೊಡ್ತಾನೆ. ನೋಡಿ ಚೇಂಜಸ್ ಮಾಡೇನಿ. ಈಗ ನಾನು ಇಲ್ಲಿ ಹೋಲ್ ಡಾಕ್ಯುಮೆಂಟ್ ಅಂತ ಹೇಳಿ ಕೊಟ್ಟಿನಿ, ಅಷ್ಟು ಡಾಕ್ಯುಮೆಂಟ್ಗೂ ಚೇಂಜಸ್ ಆಕತೆ. ಇಲ್ಲ ನಾ ಈಗ ಕ್ಲಿಕ್ ಮಾಡೇನಲ್ಲ, ಇಲ್ಲಿ ಇಲ್ಲಿಂದ ಉಳಿದಂಥ ಎಲ್ಲ ಪೇಜಸ್ಸು ಚೇಂಜಸ್ ಆಗ್ಬೇಕಂದಾಗ this point forward ಅನ್ನುವಂಥ ಈ ಆಪ್ಷನನ್ನು ಜಸ್ಟ್ ಕ್ಲಿಕ್ ಮಾಡಿ. ಈಗ ಓಕೆ ಅಂತೇಳಿ, ಓಕೆ ಅಂದಾಗ ಈ ಎರಡು ಪೇಜ್ ಬಿಟ್ಟು ಉಳಿದಂಥ ನಾಲ್ಕು ಪೇಜಸ್ಗೂ ಏನಾಕದೆ ಪೇಜ್ ಸೆಟಪ್ ಚೇಂಜಸ್ ಆಕತ್ತೆ ನೋಡಿ. ಓಕೆ ನೋಡಿ, ಉಳಿದಂಥ ನಾಲ್ಕು ಪೇಜಿನ ಪೇಜ್ ಸೆಟಪ್ ಏನೈತಿ ಇಲ್ಲಿ ಚೇಂಜಸ್ ಆಯಿತು. ಇದು ಎ ಫೋರ್ ಸೈಜ್ ಒಳಗಡೆ ಇದೆ ಇವು ಎರಡು ಪೇಜು. ಉಳಿದಂಥ ಪೇಜಸ್ ಏನಾಗಿದೆ ಲೀಗಲ್ ಸೈಜ್ ಒಳಗಡೆ ಸೆಟ್ ಆಗಿದೆ. ಈಗ ಇದೇನು ಈ ಟೈಪ್ ಚೇಂಜಸ್ ಆಯ್ತಲ್ಲ, ಇದು ಆ್ಯಕ್ಚುಲಿ ಹೆಂಗಾಯ್ತು ಗೊತ್ತಾ, ಸೆಕ್ಷನ್ ಆಗಿದೆ ನೋಡಿ. ಈ ಹೆಡ್ಡರ್ ಮ್ಯಾಗ ಡಬಲ್ ಕ್ಲಿಕ್ ಮಾಡಿ, ಈಗ ಇಲ್ಲಿ ನೋಡಿ, ಇಲ್ಲೇನಂತ ಹೇಳಿದೆ ಸೆಕ್ಷನ್ ಒನ್, ಇದು ಸೆಕ್ಷನ್ ಒನ್. ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ನೋಡಿ. ಈ ಉಳಿದಂಥ ಎಲ್ಲ ಪೇಜಸ್ಸು ಸೆಕ್ಷನ್ ಟೂ ಒಳಗಡೆ ಕನ್ವರ್ಟ್ ಆಗಿ ಏನಾಗಿದೆ ಲೀಗಲ್ ಸೈಜ್ ಒಳಗಡೆ ಸೆಟ್ ಆಗಿದೆ, ತಿಳಿತಲ್ಲ. ನೆಕ್ಸ್ಟ್ ಏನಾಗಬೇಕು, ಈ ಇಲ್ಲಿ ಕ್ಲಿಕ್ ಮಾಡ್ತಾನೆ, ಈ ಎರಡು ಪೇಜು ಲೀಗಲ್ ಬೇಕು. ನೆಕ್ಸ್ಟ್ ಈ ಉಳಿದಂಥ ಎಲ್ಲ ಪೇಜಸ್ ಏನಾಗಬೇಕು ಈಗ ವಾಪಸ್ಸು ಮತ್ತು ಎ ಫೋರ್ ಒಳಗಡೆ ಕನ್ವರ್ಟ್ ಆಗಬೇಕು. ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ ವಾಪಸ್ ಪೇಜ್ ಲೇಔಟ್ ಒಳಗಡೆ ಬಂದು ಕಸ್ಟಮ್ ಮಾರ್ಜಿನ್ ಅಂಥೇಳಿ ಈಗ ಇಲ್ಲೇ ನಾ ಎ ಫೋರ್ ಅಂತೇಳಿ ಚೂಸ್ ಮಾಡ್ತೇನೆ. A four A four then margin ಒಳಗಡೆ ಬಂದು ಇದು ಲೆಫ್ಟ್ ಸೈಡು ಟೂ ಇಂಚ್ ಕೊಟ್ಟಿದ್ವಲ್ಲ, ಮತ್ತೆ ಇಲ್ಲಿ ಏನು ಮಾಡ್ತಾನೆ ನಾನು ಒನ್ ಇಂಚ್ ಅಂತ ಕೊಡ್ತಾನೆ. ಇಲ್ಲಿ ನೋಡಿ, ಈಗ ಇಲ್ಲಿ ಚೇಂಜ್ ಆಯ್ತು ನೋಡಿ. ಈಗ ಇಲ್ಲಿ this section ಅಂತೇಳಿ ಚೂಸ್ ಮಾಡ್ಬೋದು ಒಂದು. This section ಅಂದಾಗ ಏನಕ್ಕಂತೇಳಿ ನಾವು ಯಾವ ಸೆಕ್ಷನ್ ಮ್ಯಾಗ ಕ್ಲಿಕ್ ಮಾಡೇವಲ್ಲ ಆ ಸೆಕ್ಷನಿನ ಪೇಜ್ ಸೆಟಪ್ ಚೇಂಜಸ್ ಆಕದೆ. ನೆಕ್ಸ್ಟ್ ಒಂದು ಹೋಲ್ ಡಾಕ್ಯುಮೆಂಟ್ ಮೀನ್ಸು ಅಷ್ಟು ಪೇಜಸ್ಗೂ ಚೇಂಜಸ್ ಆಗ್ಬೇಕು ಅಂತೇಳಿ this point forward ಅನ್ನೋದೇನಿದೆಯಲ್ಲ ನ್ಯೂ ಸೆಕ್ಷನ್ ಮಾಡೋದಿದು. ಈ ಆಪ್ಷನ್ ಏನಿದೆಯಲ್ಲ ಒನ್ ಟೈಪ್ ನ್ಯೂ ಸೆಕ್ಷನ್ ಮಾಡುವಂಥ ಆಪ್ಷನ್ ಇದ್ದಂಗೆ ಇದು. ನಾನೀಗ ಇಲ್ಲಿ ಎಲ್ಲಿ ಕ್ಲಿಕ್ ಮಾಡ್ಯಾನ ಇಲ್ಲಿಂದ ಉಳಿದಂಥ ಎಲ್ಲ ಪೇಜಸ್ ಏನಾಗಬೇಕು ನನಗೂ ಚೇಂಜಸ್ ಆಗಬೇಕು. ಹೆಂಗೆ ಚೇಂಜಸ್ ಆಗಬೇಕು, ನ್ಯೂ ಸೆಕ್ಷನ್ ಆಗಿ ಚೇಂಜಸ್ ಆಗ್ಬೇಕು. ಅವಾಗ ಏನು ಮಾಡಿ this point forward ಅಂತೇಳಿ ಕ್ಲಿಕ್ ಮಾಡಿ ಓಕೆ ಅಂತೇಳಿ ಓಕೆ ನೋಡಿ ಏನಾಯ್ತು ಹೇಳಿ, ಈ ಎರಡು page one type page setup ಆಯಿತು. ನೆಕ್ಸ್ಟ್ ಇದು ಎರಡು ಪೇಜ್ ಒನ್ ಟೈಪು, ಈ ಎರಡು ಪೇಜ್ ಏನಾಯಿತು ಮತ್ತೊಂದು ಟೈಪ್ ಒಳಗಡೆ ಪೇಜ್ ಸೆಟಪ್ ಆಯ್ತು ನೋಡಿ. ಈಗ ಏನಾಯ್ತು ಹೇಳಿ ಸೆಕ್ಷನ್ ಮತ್ತು ನ್ಯೂ ಸೆಕ್ಷನ್ ಆಯ್ತು ನೋಡಿ. ಇಲ್ಲಿ ಸೆಕ್ಷನ್ ತ್ರೀ ಅಂತೇಳಿ ಇದೆ, ಆಗಲೇ ಟೂ ಅಷ್ಟೇ ಐತಲ್ಲ, ಸೆಕ್ಷನ್ ಟೂ ಒಳಗಡೆ ಇದ್ವು. ಸೆಕ್ಷನ್ ಟೂ ಇದ್ದಿದ್ದು ಏನಾಯಿತು ಸೆಕ್ಷನ್ ತ್ರೀ ಒಳಗಡೆ ಕನ್ವರ್ಟ್ ಆಯಿತು. ಈ ಟೈಪ್ ನಾವೇನು ಮಾಡ್ಬೋದು, this point forward ಅನ್ನುವಂಥ ಆಪ್ಷನನ್ನು ಯೂಸಸ್ ಮಾಡಿ ಈ type section one, section two, section three ಅಂತೇಳಿ ಬೇರೆ ಬೇರೆ ಪೇಜ್ ಸೆಟಪ್ಪನ್ನು ಅಪ್ಲೈ ಮಾಡ್ಬೋದು.
ನೆಕ್ಸ್ಟ್ ಒನ್, ಈಗ ಸೆಕ್ಷನ್ಗಳನ್ನು ಏನೋ ಮಾಡಿದ್ವಿ ನಾವು, ಈ ಸೆಕ್ಷನ್ ಒಳಗಡೆ ಏನೋ ಚೇಂಜಸ್ ಆಗಬೇಕಾಗಿತ್ತು. ಅವಾಗ ಏನು ಮಾಡಿ, ಈ ಸೆಕ್ಷನ್ ಒಳಗಡೆ ಕ್ಲಿಕ್ ಮಾಡಿ ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಇದನ್ನು ಏನು ಮಾಡ್ತೇನೆ ನಾನು, point five point five point five point five ನೋಡಿ. ಈಗ ಇಲ್ಲಿ ಚೂಸಸ್ ಮಾಡಬೇಕಾಗಿತ್ತು ಅಂದಾಗ this section ಅಂತೇಳಿ ಚೂಸ್ ಮಾಡಬೇಕು. ಯಾಕೆೇಳಿ ನಾವು ಕ್ಲಿಕ್ ಮಾಡಿ ಸೆಕ್ಷನ್ಗೆ ನಮ್ಮ ನ್ಯೂ ಸೆಕ್ಷನ್ ಆಗಬೇಕಾಗಿತ್ತು ಅಂದಾಗಷ್ಟು this point forward ಅಂತೇಳಿ ಚೂಸ್ ಮಾಡಿ. ನ್ಯೂ ಸೆಕ್ಷನ್ ಆಗೋದು ಬೇಡ, ಇದ್ದಂಥ ಸೆಕ್ಷನ್ ಒಳಗಡೆ page setup ಆಗಬೇಕಾಗಿತ್ತಂದಾಗ this section ಅಂತೇಳಿ ಚೂಸ್ ಮಾಡಿ, this section okay ಅಂತೇಳಿ ಓಕೆ. ನೋಡಿ, ಈ ಸೆಕ್ಷನ್ಗೆ ಎಷ್ಟು ಏನಾಯ್ತು ಈಗ page setup ಆಯಿತು. ಈ ಟೈಪ್ ನೋಡಿ, ಈ ಸೆಕ್ಷನ್ಗೆ ಎಷ್ಟು ಚೇಂಜಸ್ ಆಗಿದೆ. ಈ ಟೈಪ್ ನಾವೇನು ಮಾಡ್ಬೋದು, ಇದನ್ನು ಯೂಸಸ್ ಮಾಡ್ಬೋದು. That's all, ತಿಳಿತಲ್ಲ? ಈಗ ಅಷ್ಟು ಹೋಲ್ ಡಾಕ್ಯುಮೆಂಟ್ಗೆ ಚೇಂಜಸ್ ಆಗಬೇಕಾಗಿತ್ತಂದಾಗ ಮತ್ತು ಕಸ್ಟಮ್ ಮಾರ್ಜಿನ್ ಒಳಗಡೆ ಬಂದು ಇಲ್ಲಿ paper size A four choose ಮಾಡಿದ್ವಿ. ಇಲ್ಲಿ ಒನ್ ಇಂಚ್ ಒನ್ ಇಂಚ್ ಇದೆ. ಇಲ್ಲೇನು ಮಾಡಿ ಹೋಲ್ ಡಾಕ್ಯುಮೆಂಟ್ ಅಂತೇಳಿ ಚೂಸಸ್ ಮಾಡಿ ಓಕೆ ಅಂತೇಳಿ ಓಕೆ. ಈಗೇನಾಯಿತು, ಅಷ್ಟು ಪೇಜಸ್ಗೂ ಅಪ್ಲೈ ಆಯಿತು. ಈ ಟೈಪ್ ಹೋಲ್ ಡಾಕ್ಯುಮೆಂಟ್ ಅಂತೇಳಿ ಸೆಟ್ ಮಾಡ್ಬೋದು. ತಿಳಿತಲ್ಲ? ನ್ಯೂ ಡಾಕ್ಯುಮೆಂಟ್ ತೊಗೊಂಡು ಇಲ್ಲಿ ಮತ್ತೆ ವಾಪಸ್ ಏನು ಮಾಡಿ ಶಾಂಪಲ್ ಟೆಸ್ಟ್ ತೊಗೊಳ್ಳಿ ಈ ಟೈಪು. ನೋಡಿ, ಈಗ ಇದು ಈ ಟೈಪ್ ನಮ್ಮದು ಡಾಕ್ಯುಮೆಂಟ್ ಇದೆ. ಓನ್ಲಿ ನಾನು ಸೆಲೆಕ್ಟೆಡ್ ಮಾಡಿದಂಥ ಟೆಸ್ಟ್ಗೆ ನಾ ಏನು ಸೆಲೆಕ್ಟ್ ಮಾಡ್ತಾನಲ್ಲ ಈ ಟೆಸ್ಟ್ಗೆ ಎಷ್ಟು ಏನಾಗಬೇಕೀಗ page setup ಚೇಂಜಸ್ ಆಗಬೇಕು. ಆ ಹಿಂಗೂ ಚೇಂಜಸ್ ಮಾಡ್ಬೋದು ನೀವು. ಏನು ಸೆಲೆಕ್ಟೆಡ್ ಮಾಡಿದಂಥ ಟೆಸ್ಟ್ಗೆ ಎಷ್ಟು page setup ಆಗಬೇಕು. ಕಸ್ಟಮ್ ಮಾರ್ಜಿನ್ ಒಳಗಡೆ ಬನ್ನಿ, ಲೀಗಲ್ ಸೈಜ್ ಅಂತೇಳಿ ಚೂಸಸ್ ಮಾಡಿ, ಇಲ್ಲಿ ಮಾರ್ಜಿನ್ ಒಳಗಡೆ ಏನೇನು ಸೆಟ್ಟಿಂಗ್ ಬೇಕಲ್ಲ ಅದೆಲ್ಲ ಸೆಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಅಪ್ಲೈ ಟು ಸೆಲೆಕ್ಟೆಡ್ ಟೆಸ್ಟ್ ಅಂತೇಳಿ ಹೊಸದಾಗಿ ಶೋ ಮಾಡ್ತದೆ ನೋಡಿ. ಸೆಲೆಕ್ಟೆಡ್ ಟೆಸ್ಟ್ ಅಂತೇಳಿ ಚೂಸ್ ಮಾಡಿ ಓಕೆ ಅಂತೇಳಿ ಓಕೆ. ನೋಡಿ, ನಾ ಏನು ಟೆಸ್ಟ್ ಸೆಲೆಕ್ಟೆಡ್ ಮಾಡ್ಯಾನಲ್ಲ ಈ ಟೆಸ್ಟ್ಗೆ ಅಷ್ಟೇ ಏನಾಯಿತು, ಲೀಗಲ್ ಸೈಜ್ ಒಳಗಡೆ ಕನ್ವರ್ಟ್ ಆಯಿತು. ವಿತ್ ಇದು ಏನಾಯಿತು, ಸೆಕ್ಷನ್ ಟೂ ಆಗಿ ಸ್ಟಾರ್ಟ್ ಆಯಿತು. ನೋಡಿ, ಇದು ಸೆಕ್ಷನ್ ಒನ್, ಸೆಕ್ಷನ್ ಒನ್, ಇಲ್ಲಿಂದ ಮತ್ತೆ ಉಳಿದಂಥವೆಲ್ಲ ಸೆಕ್ಷನ್ ತ್ರೀ ಆಯಿತು. ಈ ಟೈಪ್ ನಾವೇನು ಮಾಡ್ಬೋದು, ಟೆಸ್ಟನ್ನು ಸೆಲೆಕ್ಟೆಡ್ ಮಾಡಿ ಯಾವುದೋ ಒಂದು ಪೇಜನ್ನು ನಾವು ಈ ಟೈಪ್ ಚೇಂಜಸ್ ಮಾಡೋದಿತ್ತು, ಈ ಟೈಪು ನೀವೇನು ಮಾಡ್ಬೋದು, ಇದನ್ನು ಚೇಂಜಸ್ ಮಾಡ್ಬೋದು ಅಂತೇಳಿ. That's all, ತಿಳಿತಲ್ಲ? ಈ ಟೈಪ್ ನಾವೇನು ಮಾಡ್ಬೋದು ನೋಡಿ, ಫಸ್ಟ್ ಹೋಲ್ ಡಾಕ್ಯುಮೆಂಟ್ ಅನ್ನೋದು ಟೂ ಪೇಜಸ್ಗೂ ಚೇಂಜಸ್ ಆಗೋದು. This point forward means ನಾವು ಎಲ್ಲಿ ಕ್ಲಿಕ್ ಮಾಡೇವಲ್ಲ ಅಲ್ಲಿಂದ ಉಳಿದಂಥ ಎಲ್ಲ ಪೇಜಸ್ಗೂ page setup ಚೇಂಜಸ್ ಆಗ್ಬೇಕಾ ಈ ಆಪ್ಷನನ್ನು ಯೂಸಸ್ ಮಾಡಿ. ಇದು ಏನು ಮಾಡ್ತದೆ, ಸೆಕ್ಷನ್ಗಳನ್ನು ಮಾಡ್ತದೆ. ತಿಳಿದಾ? ಸೆಕ್ಷನ್ ಆದಮೇಲೆ ಮತ್ತಲ್ಲಿ this section ಅನ್ನುವಂಥ ಆಪ್ಷನ್ ಯೂಸಸ್ ಆಕತಿ. ಯಾವ ಸೆಕ್ಷನ್ ಬೇಕಲ್ಲ ಆ ಸೆಕ್ಷನ್ ಆಗಿ ಅಷ್ಟೇ ನೀವೇನು ಮಾಡ್ಬೋದು, ಪೇಜ್ ಸೆಟಪ್ಪನ್ನು ಅಪ್ಲೈ ಮಾಡ್ಬೋದು. ಮತ್ತೊಂದು ಟೈಪ್ ಯಾವ ಟೈಪ್ ಮಾಡ್ಬೋದು, ಟೆಸ್ಟನ್ನು ಸೆಲೆಕ್ಟೆಡ್ ಮಾಡಿ ಪೇಜ್ ಸೆಟಪ್ಪನ್ನು ಅಪ್ಲೈ ಮಾಡ್ಬೋದು. ಈ ಟೈಪ್ ನಾವೇನು ಮಾಡ್ಬೋದು, ಈ ಅಪ್ಲೈ ಟು ಅನ್ನುವಂಥ ಈ ಆಪ್ಷನನ್ನು ಸ್ಟಡಿ ಮಾಡ್ಬೋದು. That's all, ತಿಳಿದಲ್ಲ ಇಷ್ಟು. ನೆಕ್ಸ್ಟ್ ಆಪ್ಷನ್ ಬನ್ನಿ, ಕಾಲಮ್ಸ್ ಅಂತೇಳಿ ಒಂದು ಆಪ್ಷನ್ ಇದೆ. ಈ ಕಾಲಮ್ಸ್ ಒಳಗಡೆ ಏನಿದೆಲ್ಲ